ವೀಕ್ಷಕರೇ, ಶಿಕ್ಷಣ ಎಂದರೆ ಕೇವಲ ಪುಸ್ತಕವಲ್ಲ, ಅದು ಮನುಷ್ಯನನ್ನ ಮನುಷ್ಯನಾಗಿಸುವ ಪ್ರಯಾಣ. ಆದರೆ ಆ ಕಾಲದ ಶಿಕ್ಷಣ ಮತ್ತು ಈ ಕಾಲದ ಶಿಕ್ಷಣ ಎಲ್ಲಿ ಬದಲಾಯಿತು? ಯಾರು ಬದಲಾಯಿಸಿದ್ರು? ಮತ್ತು ಬದಲಾವಣೆಯ ಪರಿಣಾಮ ಏನು? ಈ ಪ್ರಶ್ನೆಗಳ ಉತ್ತರ ಹುಡುಕೋ ಸತ್ಯ ಪ್ರಯಾಣ ಈಗ ಆರಂಭ. ವೀಕ್ಷಕರೇ, ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಶಾಲೆ ಅಂದ್ರೆ ಮಣ್ಣಿನ ಗೋಡೆ, ಟೈಲ್ಸ್ ಮಳಿಗೆ, ಬಗ್ಗಿದ ಕಿಟಕಿ, ಕಲ್ಲಿನ ಬೆಂಚು, ಹೀಗೆ ಸರಳ ಆದರೆ ಆತ್ಮೀಯ ಸ್ಥಳ. ಆ ಕಾಲದ ಮಕ್ಕಳು ಯಾರೋ ಹಾಫ್ ಪ್ಯಾಂಟು, ಯಾರೋ ಹಳೆಯ ಬಣ್ಣದ ಶರ್ಟು, ಚಕ್ಕದ ಫ್ರಾಕ್ ಬಟ್ಟೆಗಳಿಂದಲೇ ಅವರ ಮನೆಯ ಸ್ಥಿತಿ ಕಾಣಬಹುದಿತ್ತು. ಅಂದ್ರೆ ಒಂದೇ ವಿಷಯ, ಅವರ ಮನಸ್ಸು ಕಲಿಯಬೇಕೆಂಬ ಜಿಜ್ಞಾಸೆ. ಶಿಕ್ಷಕರನ್ನು ನೋಡಿದರೆ ವಿದ್ಯಾರ್ಥಿಗಳಲ್ಲಿ ಮೂಡುವುದು ಭಯ ಅಲ್ಲ, ಗೌರವ. ಈ ಶಿಕ್ಷಕರು ಸರಳ ಪ್ಯಾಂಟ್, ಹಳೆಯ ಕೋಟ್ ಅಥವಾ ಶರ್ಟ್, ಧೋತಿ. ಅವರು ಪಾಠ ಹೇಳಿದ್ರೆ ಅದು ಆದೇಶ. ಆ ಕಾಲದಲ್ಲಿ ಪುಸ್ತಕ ಕಡಿಮೆ, ಆದರೆ ಜ್ಞಾನ ಹೆಚ್ಚು. ಶಿಕ್ಷಕರು ಕಟ್ಟುವ ಮೌಲ್ಯಗಳು ಬದುಕನ್ನೇ ಬದಲಿಸುವ ಶಕ್ತಿ. ಇಂದು ಶಾಲೆಗೆ ಬಂದ್ರೆ ಮಾಡರ್ನ್ ಕಟ್ಟಡ, ಗಾಜಿನ ಕಿಟಕಿ, digital board, tab, laptop, wifi, ಪ್ರತಿ ಕಡೆ ಟೆಕ್ನಾಲಜಿ. ಮಕ್ಕಳು ಎಲ್ಲರೂ ಒಂದೇ ಯೂನಿಫಾರ್ಮ್, ಒಂದೇ ಶರ್ಟು, ಒಂದೇ ಪ್ಯಾಂಟು, ಒಂದೇ ಶೂ, ಒಂದೇ ಬ್ಯಾಗು, ಒಂದೇ ತರದ ಭವಿಷ್ಯದ ಓಟದಲ್ಲಿ ಓಡ್ತಿರುವಂತೆ. ಇಂದಿನ ಶಿಕ್ಷಕರು neat formal dress, I D card, ಅವರ ಬಳಿ ಲ್ಯಾಪ್ಟಾಪ್, ಪ್ರೊಜೆಕ್ಟರ್, ಸ್ಮಾರ್ಟ್ ಬೋರ್ಡ್. ಆದರೆ ಕ್ಲಾಸಿನ ಹೊರಗೆ paper work, attendance, upload, report, submit, survey, meeting ಪಾಠಕ್ಕಿಂತ ಅಧಿಕ ಹೊರೆ. ಮಕ್ಕಳ ಗಮನ ಸೆಳೆಯೋದು ಇಂದಿನ ಶಿಕ್ಷಕರಿಗೆ ಹಳೆಯ ಕಾಲಕ್ಕಿಂತ ಕಷ್ಟ. ದೃಢತೆ ಹೆಚ್ಚು, ಶಿಸ್ತು ಹೆಚ್ಚು, ಕಷ್ಟಕ್ಕೆ ಹೆದರವಿಲ್ಲ. ಈ ಕಾಲದ ವಿದ್ಯಾರ್ಥಿಗಳು ಬಲಿಷ್ಠ, ಚುರುಕು, ಅದರ ಕಾನ್ಸಂಟ್ರೇಷನ್ ಕಡಿಮೆ. ಟೆಕ್ನಾಲಜಿ ಮೇಲೆ ಅವಲಂಬನೆ ಹೆಚ್ಚು. Google answer faster. ಅವ್ರು ಕೇಳ್ತಾರೆ, ಸರ್, ನಿಜವಾಗಿಯೂ ಇದು ಕರೆಕ್ಟ್? ಏಕೆ ಬದಲಾವಣೆ? Technology, parents pressure, social media culture, syllabus change, value based teaching ಕಡಿಮೆ, ಟೀಚರ್ಸ್ ವರ್ಕ್ಲೋಡ್ ಹೆಚ್ಚು. ಶಾಲೆಯ ಕಟ್ಟಡ ಬದಲಾಗಿದೆ, ಮಕ್ಕಳ ಮನಸ್ಸು ಕೂಡ. ಫ್ಯೂಚರ್ ಎಜುಕೇಶನ್ಗೆ ಬ್ಯಾಲೆನ್ಸ್ ಬೇಕು. ಶಿಕ್ಷಕರಿಗೆ ಗೌರವ, ವಿದ್ಯಾರ್ಥಿಗಳಿಗೆ ದಾರಿ, ಪೋಷಕರಿಂದ ಸಪೋರ್ಟ್. ಈ ಮೂರು ಸೇರಿದಾಗ ಮಾತ್ರ ಸಂಪೂರ್ಣ ಶಿಕ್ಷಣ. ಟೆಕ್ನಾಲಜಿ ಶಿಕ್ಷಕರನ್ನ ಬದಲಾಯಿಸಲು ಬಂದಿಲ್ಲ, ಅವರ ಕೆಲಸ ಸುಲಭಗೊಳಿಸಲು ಬಂದಿದೆ. ಆ ಕಾಲದ ಶಾಲೆ ಸಿಂಪಲ್ ಆದರೆ ಮೀನಿಂಗ್ಫುಲ್. ಈ ಕಾಲದ ಶಾಲೆ ಮಾಡರ್ನ್ ಆದರೆ ರಶ್ ತುಂಬಿದ. ಶಿಕ್ಷಣದ ಗುರಿ ಒಂದೇ, ಮನುಷ್ಯನನ್ನೇ ಮನುಷ್ಯನಾಗಿಸು. ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಒಟ್ಟಿಗೆ ನಿಂತರೆ ಭವಿಷ್ಯ ಬೆಳಗುತ್ತದೆ. ಇದು ಆ ಕಾಲ ಮತ್ತು ಈ ಕಾಲದ ಶಾಲೆಯ ಬದಲಾಗಿದ ಕಥೆ.